Almost 4+ crore house ಇದು, 5 BHK. Hi, hello, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಬ್ಯೂಟಿಫುಲ್ ಆಗಿರುವಂತಹ 5 BHK ಹೋಮ್ನ ತೋರಿಸ್ತಾ ಇದ್ದೀನಿ. ಡ್ರೀಮ್ ಹೌಸ್ ಅಂತಲೇ ಹೇಳ್ಬೋದು. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆಗೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈ ಮನೆ ಬಂದು 5 BHK house, almost 4+ crore ಅಂತಲೇ ಹೇಳ್ಬೋದು. ಅಂದರೆ 4 ಕೋಟಿ ಮನೆ ಇದು. ಸೊ ಸ್ಟಾರ್ಟಿಂಗಿಂದ ತೋರಿಸ್ಕೊಂಡು ಹೋಗ್ತೀನಿ. ಇದು ಮೇನ್ ಡೋರ್ ಬಂದು ಏನಕ್ಕೋಸ್ಕರ ಇಷ್ಟೊಂದು ಎಲ್ಲದನ್ನು ನಾನು ಡೀಟೇಲ್ಸಾಗಿ ಹೇಳ್ತೀನಿ. ಇಂಟೀರಿಯರ್ ಮಾತ್ರ ಆಸಮ್ ಆಗಿದೆ, ಸಕ್ಕತ್ತಾಗಿದೆ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಎಂಟ್ರಿ ಹಾಲ್ ಹೀಗೆ ಬರುತ್ತೆ. ಡೋರ್ ನೋಡಿ, ಫುಲ್ಲು ಸಿಂಪಲ್ ಆಗಿದ್ರು ಏನು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು. ಸೊ ಯಾರಾದರೂ ನೆಕ್ಸ್ಟ್ ಮನೆ ಕಟ್ಸೋ ಅಂಥವ್ರಿದ್ರೆ ಈ ರೀತಿ ಟ್ರೆಂಡಲ್ಲಿ ಕಟ್ಸಿದ್ರೆ ಎಲ್ಲರೂ ವಾವ್, ನಿಮ್ಮ ಮನೆ ಸೂಪರ್ ಆಗಿದೆ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಸೊ ಇದು TV unit. TV unit ಅಷ್ಟೇನೆ ಫುಲ್ ಗ್ಲಾಸಿ ಟೈಪಲ್ಲಿದೆ. ಮತ್ತು ಈ ಹೋಮ್ಗೆ ಯಾಕೆ ಇಷ್ಟೊಂದು ಪ್ರೈಸ್ ಅಂತ ನೀವು ಕೇಳೋದಾದರೆ, ಇದು ಎಲ್ಲ ಬಂದು ವುಡ್ಡಿಂದ ಮಾಡಿಸಿರುವಂಥದ್ದು, ಯಾವುದೇ ರೀತಿ ಪ್ಲೈವುಡ್ ಅಲ್ಲ, ವುಡ್. ಸೊ ಹಾಗಾಗಿನೇ ಈ ಮನೆಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ. ಹಾಗೆ ಇಂಟೀರಿಯರ್ ಕೂಡ ಸಕ್ಕತ್ತಾಗಿದೆ. ಮತ್ತು ನೀವೇ ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಎಲ್ಲದನ್ನು ಇದಕ್ಕೆ ಯೂಸ್ ಮಾಡಿರುವಂತಹ ಥಿಂಗ್ಸ್ಗಳು ಕೂಡ ಹಾಗೆ ಇದೆ. ಸೊ ಹಾಲ್ ಬಂದು ಈ ರೀತಿ ಲುಕ್ ನಿಮಗೆ ಕಾಣುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ಡೈನಿಂಗ್ ಹಾಲ್ ಇರ್ಬೋದು, ಕಿಚನ್ ಇರ್ಬೋದು, ಹಾಗೆ ಮೇಲೆ ರೂಮ್ಸ್ಗಳನ್ನು ಕೂಡ ತೋರಿಸ್ತೀನಿ. ಈಗ ಹೇಗನ್ನಿಸ್ತು ವಿಡಿಯೋ? ಖಂಡಿತ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊತೀನಿ. ಸೊ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಬನ್ನಿ ದೇವ್ರ ಮನೆ ತೋರಿಸ್ಬಿಡ್ತೀನಿ. ದೇವ್ರ ಮನೆಯೂ ಅಷ್ಟೇನೆ ತುಂಬ ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ಬಾಕ್ಸ್ಗಳನ್ನ ಇಟ್ಟಿದ್ದಾರೆ. ದೇವರು ಕೂರ್ಸ್ಕೋ ಕೆಳಗಡೆ ಇರುತ್ತಲ್ಲ, ಅಲ್ಲಿ ಬಾಕ್ಸ್ ಇದೆ. ಬಾಗಿಲು ಅಷ್ಟೇ ತುಂಬ ನೀಟಾಗಿ ಡಿಸೈನ್ ಮಾಡಿರುವಂಥದ್ದು. ಎಲ್ಲ ವುಡ್ ನೋಡಿ ಹೇಗೆ ಶೈನಿಂಗ್ ಆಗಿ ಪಳಪಳ ಅಂತ ಹೊಳಿತಾ ಇದೆ ಅಂದ್ಬಿಟ್ಟು. ಸೊ ನಮಗೆ ಹೊರಗಡೆಯಿಂದ ನೋಡೇನೇ ಫಿದಾ ಆಗಿಬಿಟ್ವಿ. ನಾವು ಒಳಗಡೆ ಹೇಗಿದೆ ನೋಡಬೇಕು ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ನಿಮಗೆ ಸ್ಟೇರ್ ಕೇಸ್ ಇದ್ದರೆ ಮನೆಯಲ್ಲಿ ಕೆಳಗಡೆ ಖಾಲಿ ಜಾಗ ಇದ್ದರೆ ಈ ರೀತಿ ಮಾಡಿಕೊಂಡ್ರೆ ಯೂನಿಟ್ಟು ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತೀರ. ಒಂದು ನೀವು ಬೇಕಿದ್ದರೆ ಸ್ಟೋರ್ ರೂಮ್ ಥರ ಬೇಕಾದರೂ ಇಟ್ಕೋಬೋದು, ಆ ರೀತಿ ಇದೆ. ಬಟ್ ನಿಮಗೆ ಹೊರಗಡೆ ನೋಡೋರಿಗೆ ಯಾವುದೇ ರೀತಿ ಇದು ಸ್ಟೋರ್ ರೂಮ್ ಅಂತ ಕಾಣಿಸೋದಿಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವೇ ನೋಡ್ಬೋದು. ಸೊ ಇದು ಸ್ಟೇರ್ ಕೇಸ್. ಸ್ಟೇರ್ ಕೇಸ್ಗೂ ಕೂಡ ಸ್ಮಾಲ್ ಸ್ಮಾಲ್ ಲೈಟ್ ಇಡ್ಸಿದ್ದಾರೆ. ಹಾಗೆ ನೀವು ಗನ್ ಪಾಯಿಂಟ್ ನೋಡಬೇಕು, ಫಿದಾಗಿ ಹೋಗ್ತೀರಾ, ಅಷ್ಟು ಚೆನ್ನಾಗಿದೆ ಗನ್ ಪಾಯಿಂಟು.
ಸೊ ಇದು ಬಂದರೆ ನೆಕ್ಸ್ಟು ಡೈನಿಂಗ್ ಹಾಲ್ಗೆ ಎಂಟ್ರಿ ಕೊಡ್ತೀವಿ. ಸೊ ಈ ವಿಡಿಯೋ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಇದು ಯಾರ ಮನೆ, ಏನಕ್ಕೋಸ್ಕರ ಹೋದ್ವಿ ಎಲ್ಲದನ್ನು ಕ್ಲಿಯರಾಗಿ ನೀವು ನೋಡ್ಬೋದು. ಸೊ ಡೈನಿಂಗ್ ಹಾಲು ಅಷ್ಟೇ ತುಂಬ ಸಿಂಪಲಾಗಿ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಬಂದರೆ ನಾವು ಕಿಚನ್ಗೆ ಎಂಟ್ರಿ ಕೊಡ್ತೀವಿ. ಈಗೆಲ್ಲ ನೀವು ನೋಡ್ಬೋದು ಕಿಚನಲ್ಲಿ ಇಂಟೀರಿಯರ್ಸು ಎಷ್ಟು ಅಪ್ಡೇಟ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲೂ ಹಾಗೇ ಇದೆ, ಹಳೆ ಥರ ಸಿಂಪಲ್ಲಾಗೆಲ್ಲ ಇಟ್ಸ್ಕೊಂಡಿಲ್ಲ. ಹಳೇದು ಅಂದರೆ ಆಲ್ಮೋಸ್ಟ್ ಈಗ 3 ಇಯರ್ಸ್ ಬ್ಯಾಕ್ ಇದ್ದಂತಹ ಇಂಟೀರಿಯರ್ ಡಿಸೈನ್ಸು ಆಲ್ಮೋಸ್ಟ್ ಈಗ ಚೇಂಜ್ ಆಗಿದೆ, ಫುಲ್ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಇಂಟೀರಿಯರ್ ಡಿಸೈನರ್ಸು ಇಂಪ್ರೂವ್ ಆಗಿ ನಮ್ಮ ಮನೆಗಳನ್ನು ಬೆಳಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಜಸ್ಟ್ ಸ್ಲೈಡಿಂಗ್ ಥರ ಅನ್ನೋಕ್ಕಿಂತ ಮೇಲ್ಗಡೆ ಎತ್ತಿದ್ರೆ ಹಾಗೆ ಒಂಥರ ಸ್ಪೇಸ್ನು ಕೂಡ ಕವರ್ ಮಾಡೋ ಥರ ಈ ಥರ ಬಾಕ್ಸ್ ಇದೆ. ಸೊ ನಾನು ಈ ಅಡುಗೆ ಮನೆಯಲ್ಲಿ ಒಂದು ಫ್ರಿಡ್ಜ್ ಥರ ಡೋರ್ ನೋಡಿದೆ. ನಾನು ಫ್ರಿಜ್ಜೇ ಅಂತಲೇ ಅಂದ್ಕೊಬಿಟ್ಟಿದ್ದೆ, ಬಟ್ ಅದು ಫ್ರಿಡ್ಜ್ ಅಲ್ಲ, ಯಾವುದು ಅಂತ ಕೇಳ್ತೀರಾ? ನೋಡಿ, ಇದೇ ಡೋರ್. ಅದು ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಸ್ಟೋರೇಜ್ಗೆ ಅಂತಲೇ ಈ ರೀತಿ ನೀವು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಆಲ್ಮೋಸ್ಟ್ ಸ್ಟೀಲ್ನೇ ಯೂಸ್ ಮಾಡಿರುವಂಥದ್ದು. ನೋಡಿ, ಇದು ಸ್ಟೀಲು, ಇದು ಯಾವುದೇ ರೀತಿ ತುಕ್ಕಿಡಿಯಲ್ಲ, ಏನಿಲ್ಲ, ಸ್ವಲ್ಪ ಗ್ಲಾಸ್ ಮತ್ತು ಸ್ಟೀಲು. ಸೊ ಈಗ ಹೊಸ ಮನೆ ಆಗಿರೋದಲ್ವ, ಸೊ ಹಾಗಾಗಿ ಅವರು ಇನ್ನೂ ಸ್ವಲ್ಪ ಥಿಂಗ್ಸ್ಗಳನ್ನ ಜೋಡಿಸ್ಕೊಂಡಿಲ್ಲ, ಹಾಗಾಗಿ ಇಟ್ಟಿದ್ರು, ಹಾಗೆ ತೋರಿಸ್ತಾ ಇದ್ದಾರೆ. ಇವರು ಯಾರು ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ಪರಿಚಯನೂ ಕೂಡ ಖಂಡಿತ ಮಾಡಿಕೊಡ್ತೀನಿ. ಸೊ ಕಿಚನು ನೋಡಿ ಎಷ್ಟು ಕೆಳಗಡೆ ಇಲ್ಲಿ ಸ್ಪೇಸ್ ಉಳಿಯುವಂತಹ ಡಿಸೈನ್ಗಳನ್ನು ಮಾಡಿಸಿದ್ದಾರೆ ಅಂತ ಅಂದ್ಬಿಟ್ಟು. ಆಬ್ವಿಯಸ್ಲಿ ಪ್ರತಿ ಒಬ್ಬರು ಲೇಡೀಸ್ಗೂ ಇದಿಷ್ಟ ಆಗೇ ಆಗುತ್ತೆ. ನಾನು ಅಂದ್ಕೊತಿದ್ದೆ, ವಾವ್ ಎಷ್ಟು ಚೆನ್ನಾಗಿದೆ, ಈ ರೀತಿ ನಾವು ಕೂಡ ಮನೆಗೆ ಮಾಡಿಸಿದ್ರೆ ಅಂತ. ಅಷ್ಟು ಚೆನ್ನಾಗಿತ್ತು ಇಂಟೀರಿಯರ್ಸು. ಸೊ ನೆಕ್ಸ್ಟ್ ಬಂದರೆ ಈ ರೀತಿ ಪ್ಲೇಟ್ಸ್ ಇಡೋದಕ್ಕೆ ಆಗಿರ್ಬೋದು, ಮತ್ತು ಗ್ಲಾಸ್ಗಳನ್ನ ಇಟ್ಕೊಡೋದಕ್ಕೆ ಆಗಿರ್ಬೋದು, ಈ ರೀತಿ ಸ್ಟೋರೇಜ್ ಎಲ್ಲ ಮಾಡಿಸಿದ್ದಾರೆ. ಮತ್ತು ಇದು ಕಲರ್ ಕಾಂಬಿನೇಷನ್ಗಳನ್ನು ಕೂಡ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಎಲಿಗೆಂಟಾಗಿ ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಹೇಳಿದ್ದು ಡ್ರೀಮ್ ಹೌಸ್, ಕನಸಿನ ಮನೆ ಅಂತಲೇ ಹೇಳ್ಬೋದು. ಸೊ ಇದು ಮೇಲ್ಗಡೆ ಎಲ್ಲ ನಾನು ತೋರಿಸಿದ್ದೆ ಅಲ್ಲ, ಸೊ ಅದನ್ನು ತೋರಿಸ್ತಾ ಇದ್ದಾರೆ ಆಂಟಿ. ಸೊ ನೀವು ಇಲ್ಲಿ ಪ್ರತಿಯೊಂದೂ ನೋಡ್ತಾ ಹೋದರೆ ನಿಮಗೆ ಅನಿಸುತ್ತೆ ವಾವ್ ವಾವ್ ಅಂತ ಅಂದ್ಬಿಟ್ಟು. ಯಾಕಂದರೆ ನೀವು ಇನ್ನೂ ಮೇಲ್ಗಡೆ ಸ್ಟೇರ್ ಕೇಸ್ ಮೇಲೆ ಹೋದರೆ ಎಷ್ಟು ಚೆನ್ನಾಗಿದೆ ಅಂತ ಅಂತೀರಾ, ಅಷ್ಟು ಬ್ಯೂಟಿಫುಲ್ ಆಗಿದೆ ಇಂಟೀರಿಯರ್ಸ್ ಎಲ್ಲ. ಸೊ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಿದೆ, ಬೋರಿಂಗ್ ಆಗ್ತಾ ಇಲ್ಲ ಅಂತ ಅಂದ್ಕೊತೀನಿ. ಸೊ ಇದು ಬಂದು ಚಿಮ್ನಿ ಮತ್ತು ಫೋರ್ದು ಸ್ಟವ್, ಗ್ಯಾಸ್ ಸ್ಟವ್. ನೆಕ್ಸ್ಟು ನೀವು ಅಡುಗೆ ಮನೆಯಿಂದ ಬಂದರೆ ಇದೊಂದು ಸ್ಪೇಸ್ ಇದೆ. ಇಲ್ಲಿ ವಾಷಿಂಗ್ ಮಿಷಿನ್ ಮತ್ತು ಒಂದು ವಾಶ್ರೂಮ್ ಇಂಡಿಯನ್ದು, ಮತ್ತು ಇಲ್ಲಿ ಹ್ಯಾಂಡ್ ವಾಶ್ಗೆ ಎಲ್ಲ ಇಟ್ಕೊಂಡಿದ್ದಾರೆ. ಈ ಕಲ್ಲು ಇರಲೇಬೇಕಲ್ಲ, ಹೊಸ ಮನೆಗೆಲ್ಲ ಬೇಕೇ ಬೇಕು ಅಂತ ಹೇಳ್ತಾರೆ. ಸೊ ಆಂಟಿ ಇಲ್ಲಿ ಮಾತಾಡಿಸ್ತಾ ಇದ್ರು ನನ್ನ. ಸೊ ಇದು ಒಂದು ಅಡುಗೆ ಮನೆ, ಅಂದರೆ ಸಪ್ರೇಟು ಶೃಂಗೇರಿ ಒಲೆ ಮಾಡಿಸ್ಕೊಂಡಿದ್ದಾರೆ. ಸೊ ಅಲ್ಲೂ ಕೂಡ ಅಡುಗೆ ಮಾಡ್ತಾರೆ ಅವರು. ನೋಡಿ, ನಾನು ಹೇಳಿದ್ನಲ್ಲ ಕೋವಿ ಯೂನಿಟ್ ಅಂದ್ಬಿಟ್ಟು, ಇದೇನೆ ಗನ್ ಯೂನಿಟ್ ಸಕ್ಕದಾಗಿದೆ. ಇಲ್ಲಿ ಮೇಲ್ಗಡೆ ಬಂದರೆ ಲೈಟಿಂಗ್ಸ್ ಎಲ್ಲ ಹೀಗಿದೆ. ಇದೆಲ್ಲದು ನೀವು ನೋಡ್ತಾ ಇರುವಂತಹದ್ದು ವುಡ್ಡು, ಫುಲ್ ವುಡ್ಡು, ಯಾವುದೇ ರೀತಿ ಪ್ಲೈವುಡ್ ಅಲ್ಲ. ಸೊ ಹಾಗಾಗಿನೇ ಈ ಮನೆಗೆ ಒಂದು ಲುಕ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ನನಗೆ ತುಂಬ ಇಷ್ಟ ಆಗಿದ್ದಂತಹದ್ದು ಇದು ಫ್ಯಾಮಿಲಿ ಹಾಲ್ ಅಂತೂ ಸಖತ್ತಾಗಿ ಇಷ್ಟ ಆಯಿತು ನನಗೆ. ಈ ಡಿಸೈನ್ ಇದೆಯಲ್ಲ, ಇದೇ ಒಂದು ಲುಕ್ಕು ಫ್ಯಾಮಿಲಿ ಹಾಲ್ಗೆ. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ಲೈನ್ಸ್ ಥರ ಮರದ್ದು, ಸೊ ಅದು ಪ್ರತಿಯೊಂದಕ್ಕೂ ಲೈಟಿಂಗ್ಸ್ನ ಹಾಕ್ಸಿದ್ದಾರೆ. ನಾನು ನಿಜವಾಗ್ಲೂ ಈ ರೀತಿ ಮನೇನ ನೋಡಿಲ್ಲ ಅಂತಲೇ ಹೇಳ್ಬೋದು, ಸುಳ್ಳು ಯಾಕೆ ಹೇಳೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ. ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ಅನ್ಕೊತೀನಿ.
ಈಗೆಲ್ಲ ಕನ್ಸ್ಟ್ರಕ್ಷನ್ ಮಾಡುವಂತಹ ಮನೆಗಳು ಹೀಗೆ ಇರುತ್ತೆ. ನಿಜವಾಗ್ಲೂ ಇಂಟೀರಿಯರ್ಸ್ ಅಂತೂ ಒಂದಕ್ಕೊಂದು ಚೆನ್ನಾಗಿರುತ್ತೆ. ಸೊ ನೀವು ಈ ಸೋಫಾನ ನೋಡ್ತಾ ಇರ್ಬೋದು, ಇದು ಕೂಡ ಮರದ್ದು. ಮತ್ತು ಈ ಲೈಟ್ಸ್ ನೋಡಿ ತುಂಬ ಇಷ್ಟ ಆಯಿತು ನನಗೆ. ಈ ಲೈಟೇ ಒಂದು ಫ್ಯಾಮಿಲಿ ಹಾಲ್ಗೆ ಲುಕ್ ಅಂತ ಹೇಳ್ಬೋದು. ಮತ್ತು ಇದು ಸ್ಕ್ರೀನ್ಸ್, ಕೆಲವು ರಿಮೋಟ್ ಕಂಟ್ರೋಲ್ಸ್ ಇದೆ. ಮತ್ತು ಕೆಳಗಡೆ 2 ಬೆಡ್ರೂಮು, ಮೇಲ್ಗಡೆ 3 ಬೆಡ್ರೂಮು. ಈ ಸ್ಪೇಸ್ ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನಮ್ಮ ಮುತ್ತಜ್ಜಿ ಇದ್ದಾರಲ್ಲ, ಅವ್ರ ಫೋಟೋ ಮತ್ತು ಅವರ ಅಜ್ಜಿಯವ್ರ ಫೋಟೋ, ತಾತ ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ. ಈ ಸ್ಪೇಸ್ ಏನಿದೆ ಇದನ್ನು ನೀವು ಲೈಬ್ರರಿ ಥರನೂ ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ, ಈಗ ನಾನು ರೂಮ್ಗೆ ಎಂಟ್ರಿ ಕೊಡ್ತೀನಿ. ರೂಮಿಂದ ವ್ಯೂ ಹೀಗಿದೆ ಮನೆದು ಹೊರಗಡೆ ಎಲ್ಲ. ಸೊ ಫುಲ್ಲು ಇದೇನಿದೆ ಇದು ಸಿಮೆಂಟ್ ಕಣ. ನಾನು ಮುಂದೆ ನೀವು ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಅದಕ್ಕೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇರೋದು. ಸೊ ಮಿರರ್ ಅಂತೂ ಸೂಪರ್ಬ್ ಆಗಿದೆ, ಎಲ್ಲಿ ಹೋದರೂ ಮಿರ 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 ಅಂತ ಮಿಂಚ್ತಾ ಇದೆ. ಸೊ ಇದು ಬಂದು ಸ್ಲೈಡಿಂಗ್ ಏನು ಡೋರ್ಸ್ಗಳು ಇವೆಲ್ಲ. ಮತ್ತು ಮಂಚನೂ ಅಷ್ಟೇ ವುಡ್ದು, ಅದು ಸಪ್ರೇಟ್ ಹಾಗೇನೆ ಅಟ್ಯಾಚ್ ಥರ ಮಾಡಿಸ್ತಾರಲ್ಲ ಹಾಗೆ ಮಾಡಿಸ್ಕೊಂಡಿದ್ದಾರೆ. ಮತ್ತು ಇದು ವಾಶ್ರೂಮು. ವಾಶ್ರೂಮಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ನೋಡಿ, ಇದು ಫುಲ್ಲು ಗ್ಲಾಸ್. ಈಗೆಲ್ಲ ಈ ನೀವು 5 ಸ್ಟಾರ್ ಹೋಟೆಲ್ಗೆಲ್ಲ ಹೋದರೆ ಏನು ಗ್ಲಾಸ್ ಇರುತ್ತೆ, ಸೊ ಈ ರೀತಿ ವಾಶ್ರೂಮ್ಗಳು ಪ್ರತಿಯೊಂದು ರೂಮ್ಸ್ಗಳು ಹೀಗೆ ಇರೋದು. ಏನು 5 ರೂಮ್ಸ್ ಇದೆ ಅದೆಲ್ಲ ಹೀಗೆ ಇದೆ. ಸೊ ಇದು ಹೇಳಿದ್ನಲ್ಲ, ಇದು ನಿಮಗೆ ಬೆಳಕು ಜಾಸ್ತಿ ಬೇಕಂದರೆ ಈ ರೀತಿ ಮಾಡ್ಕೋಬೋದು ಸ್ಕ್ರೀನು, ಬೇಡ ಅಂತ ಅಂದರೆ ಫುಲ್ ಕ್ಲೋಸ್ ಮಾಡ್ಕೋಬೋದು. ನನಗೆ ರೂಮ್ ಅಂತೂ ತುಂಬಾ ಇಷ್ಟ ಆಯಿತು. ತುಂಬ ಸ್ಪೇಸ್ ಇದೆ, ಎಲಿಗೆಂಟ್ ಆಗಿದೆ, ಡಿಸೈನ್ಸ್ ಅಂತೂ ಒಂದಕ್ಕೊಂದು ಚೆನ್ನಾಗಿದೆ. ನಿಜವಾಗ್ಲೂ ಒಂದೊಂದು ವಾವ್ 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 ಅನ್ನೋ ಥರನೇ ಇತ್ತು. ಮತ್ತು ಇಲ್ಲಿ ನೋಡಿ, TV unit ಕೂಡ ಪ್ರತಿ ರೂಮ್ಗೂ ಮಾಡಿಸಿದ್ದಾರೆ, ಅಥವಾ ನೀವು ಸ್ಟಡೀಸ್ ಕೂಡ ಯೂಸ್ ಮಾಡ್ಕೋಬೋದು, ಆ ರೀತಿ ಮಾಡಿಸಿದ್ದಾರೆ.
ಸೊ ನೆಕ್ಸ್ಟ್ ಬಂದರೆ ನಿಮಗೆ ನಾನು ಹೊರಾಂಡ ತೋರಿಸ್ತೀನಿ. ಹೊರಾಂಡದಿಂದ ವ್ಯೂ ಹೇಗಿದೆ ಅಂದ್ಬಿಟ್ಟು ಸುತ್ತ ಕಾಫಿ ತೋಟದ ಮಧ್ಯ ಈ ಮನೆ, ನೀವೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಎಲ್ಲದಕ್ಕೂ ಸ್ಲೈಡಿಂಗ್ ಡೋರ್ಸ್ಗಳು ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ಸೊ ಮಿರರು ಈ ರೀತಿ ಡಿಸೈನ್ ಇದೆ ಡ್ರೆಸ್ಸಿಂಗ್ ಟೇಬಲ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ನೀವು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಸ್ಗಳು ನಿಮಗೆ ಬರುತ್ತೆ. ಖಂಡಿತ ನನ್ನ ಲಾಗ್ಸ್ಗಳು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ನೋಡಿ ಹೇಗಿದೆ ವಾಶ್ರೂಮ್ಸ್ ಎಲ್ಲ ಅಂತ. ಸೊ ಹಾಗೆಯೇ ನಾನು ಎಲ್ಲ ರೂಮ್ಸ್ನು ತೋರಿಸ್ತಾ ಇಲ್ಲ. 5 ರೂಮ್ಸು, ಕೆಳಗಡೆ 2 ಮೇಲ್ಗಡೆ 3 ರೂಮ್ಸ್ ಇರೋದು. ಸೊ ಎಲ್ಲ ರೂಮು ಹೀಗೆ ಇರೋದು. ಹಾಗಾಗಿ ನಾನು ಇಲ್ಲಿ 2 ರೂಮ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಮತ್ತು ಏನು ನೀವು ಇಲ್ಲಿ ಫ್ಯಾಮಿಲಿ ಹಾಲಿಂದ ಮುಂದೆ ಕಾರಿಡಾರು ಈ ರೀತಿ ಬರುತ್ತೆ. ಸ್ಪೇಸ್ ಚೆನ್ನಾಗಿದೆ. ಜಸ್ಟು ಒಂದು ಏನು ಹೊರಗಡೆ ಒಳಗಡೆ ಎಲ್ಲ ಬೇಜಾರಾದರೆ ಹೊರಗಡೆ ಈ ರೀತಿ ನೀವು ಕೂತ್ಕೊಂಡು ವ್ಯೂಸ್ನ ನೋಡ್ತಾ ಇದ್ದರೆ ಮನಸ್ಸಿಗೂ ಕೂಡ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ. ಆ ರೀತಿ ವ್ಯೂ ಇದೆ ಇಲ್ಲಿ. ನೋಡಿ ಇಲ್ಲಿ ನನ್ನ ಮಗಳು ನಮ್ಮ ಮನೆಯವರು ನೋಡ್ತಾ ಇದ್ದಾರೆ ಸುತ್ತ. ಸೊ ಹಾಗಾಗಿ ನಾನು ಫ್ರೀಯಾಗಿ ಸ್ವಲ್ಪ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಮೇಲ್ಗಡೆ ವ್ಯೂ ಮತ್ತು ಇಂಟೀರಿಯರ್ಸ್ ಆಗಿರ್ಬೋದು ಏನೋ ಎಲ್ಲ ತೋರಿಸಿದ್ದೀನಿ ನಿಮಗೆ. ಈಗ ಬನ್ನಿ ಮತ್ತೆ ಕೆಳಗಡೆ ಹೋಗಿ ಮನೆ ಸುತ್ತ ತೋರಿಸ್ತೀನಿ. ಸೊ ಇದು ಸ್ಪೇಸು, ಫ್ಯಾಮಿಲಿ ಜೊತೆ ಈವ್ನಿಂಗು ಜಸ್ಟ್ ಒಂದು ಚಿಟ್ ಚಾಟ್ ಮಾಡೋ ಥರ ಒಂದು ಸ್ಪೇಸ್ ಇದೆ ನೋಡಿ. ಇಲ್ಲೆಲ್ಲ ವಿಂಡೋ ಹಾಕೊಂಡು ಕೂರ್ಬೋದು. ಇಲ್ಲಿ ಅಂಕಲ್ ಮಾತಾಡಿಸ್ತಾ ಇದ್ದಾರೆ, ವಿಡಿಯೋ ಮಾಡ್ಕೋತಾ ಇದೆಯಾ, ಚೆನ್ನಾಗಿದೆಯಾ ಅಂತ ಕೇಳ್ತಾ ಇದ್ರು. ಸೊ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಈ ಸ್ಪೇಸ್ ನನಗೆ ತುಂಬ ಇಷ್ಟ ಆಯಿತು. ಒಂಥರ ರಿಲ್ಯಾಕ್ಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ನೋಡಿ ಇಲ್ಲಿ ಮನೆ ನಿಮ್ಮದು ಹೊರಗಡೆಯಿಂದ ಔಟ್ಲುಕ್ ಹೇಗೆ ಕಾಣುತ್ತೆ ಅಂತಲೂ ತೋರಿಸ್ತೀನಿ. ಮತ್ತು ಇಲ್ಲಿ ಸುತ್ತ ಬಂದು ಇದು ಕಣ ಮಾಡಿದ್ದಾರೆ. ಕಣ ಅಂತ ಅಂದರೆ ಏನಕ್ಕಪ್ಪ ಅಂದರೆ ಕಾಫಿ ಮೆಣಸು ಎಲ್ಲ ಹರಡ್ಕೊಳ್ಳೋದಕ್ಕೆ ಬೇಕಾಗೇ ಆಗುತ್ತೆ. ಸೊ ಹಾಗಾಗಿ ಇದು ಸಿಮೆಂಟ್ ಕಣ. ಮತ್ತು ಆ ಕಡೆ ಸ್ಟೋರ್ ರೂಮ್ಗಳು, ಅಲ್ಲೇನು ನೀವು ನೋಡ್ತಾ ಇದ್ದೀರಾ, ಅಲ್ಲಿ 3 ಸ್ಟೋರ್ ರೂಮ್ಗಳಿದೆ.
ಸೊ ಇವಾಗ ಹೇಳ್ತೀನಿ ಯಾರ ಮನೆ ಏನಕ್ಕೋಸ್ಕರ ಹೋಗಿದ್ವಿ ಅಂತ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಬಂದು ನಮ್ಮ ತಾತ ಅವರ ತಂಗಿ ಮನೆ, ಅಂದರೆ ನಮ್ಮ ಅಮ್ಮಂಗೆ ಅತ್ತೆ ಮನೆ, ಅತ್ತೆ ಇಲ್ಲ, ಸೊ ಮಕ್ಕಳಿದ್ದಾರೆ, ಮಗ. ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರುವಂಥದ್ದು, ಚಂದ್ರ ಅಂಕಲ್ ಮತ್ತು ರಮೇಶ್ ಅಂಕಲ್ ಅಂದ್ಬಿಟ್ಟು. ಸೊ ಅವ್ರ ವೈಫು, ಅವರಿಬ್ಬರು ಮಕ್ಕಳುಗಳು. ಅದಕ್ಕೋಸ್ಕರನೇ ಇಲ್ಲಿ 5 BHK ಮಾಡಿದ್ದಾರೆ. ಸೊ ಫುಲ್ಲು ಕಾಫಿ ತೋಟದ ಮಧ್ಯೆ ಈ ಮನೆ ಇರುವಂಥದ್ದು. ಗೃಹ ಪ್ರವೇಶಕ್ಕೆ ಹೇಳಿದರು, ಆವಾಗ ಹೋಗೋಕ್ಕಾಗಿರಲಿಲ್ಲ, ನನ್ನ ಮಗಳಿಗೆ 3 ಮಂತ್ಸ್ ಆಗಿತ್ತು ಅಂತ ಅಂದ್ಬಿಟ್ಟು. ನಮ್ಮ ಮಾವ ಮನೆ ಮತ್ತು ಚಂದ್ರ ಅಂಕಲ್ ಮನೆ ಒಟ್ಟಿಗೆ ಆಗಿದ್ದು, ಹಾಗಾಗಿ ಅಲ್ಲಿ ಆ ಕಡೆನೇ ಹೋಗಿದ್ವಲ್ಲ, ಹಾಗೆ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋದ್ವಿ. ಮನೆ ಇಷ್ಟ ಆಯಿತು, ಓಕೆ ನಿಮ್ಮೆಲ್ರಿಗೂ ತೋರಿಸೋಣ ಅಂತ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇಷ್ಟು ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.